ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VLE Zone Kannada YouTube channel. ನಾನು ನಿಮ್ಮ ಪ್ರವೀಣ್ ಕುಮಾರ್. ಸ್ನೇಹಿತರೆ, ಇವತ್ತು free cibil report ಯಾವ ಥರ ತೆಗೆಯೋದು ಅನ್ನೋದನ್ನು ನಾವು ಈ ವಿಡಿಯೋನಲ್ಲಿ ಕಲಿತಾ ಹೋಗ್ತೇವೆ. ಈ free cibil report ಒರಿಜಿನಲ್ ವೆಬ್ಸೈಟಿಂದ ಯಾವ ಥರ ನಾವು ಫ್ರೀಯಾಗಿ ತಗೋಬೇಕು ಅನ್ನೋದು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಮೊದಲಿಗೆ ನಾವು ಈ free cibil report ತೆಗೆಯೋದಕ್ಕೆ ಬೇಕಾಗಿರುವ ಡಾಕ್ಯುಮೆಂಟ್ಸ್ ಯಾವ್ಯಾವು ಅನ್ನೋದನ್ನು ನೋಡೋಣ. ಮೊದಲಿಗೆ ಬೇಕಾಗಿರೋ ಡಾಕ್ಯುಮೆಂಟ್ ಪ್ಯಾನ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್, ಇಮೇಲ್ ID ಮತ್ತು ಹೆಸರು, ವಿಳಾಸ, ಈ ಥರ ವಿವರಗಳು ಬೇಕಾಗುತ್ತೆ. ಈ ವಿವರಗಳನ್ನ ಎಲ್ಲ ರೆಡಿ ಮಾಡ್ಕೊಳ್ಳಿ. ನೀವು free cibil report ತೆಗಿಬೇಕು ಅಂದರೆ ಈ ವಿವರಗಳನ್ನ ನೀವು ಅಲ್ಲಿ ಫಿಲ್ ಮಾಡಬೇಕಾಗತ್ತೆ. ಬನ್ನಿ, ವಿಡಿಯೋನಲ್ಲಿ ನಾವು free cibil report ಯಾವ ಥರ ತೆಗೆಯೋದು ಅನ್ನೋದನ್ನು ಈಗ ಶುರು ಮಾಡ್ತಾ ಇದ್ದೀವಿ. ಬನ್ನಿ, ಮೊದಲಿಗೆ ನಿಮ್ಮ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಬ್ರೌಸರ್ ಓಪನ್ ಆದಮೇಲೆ ನೀವು ಇಲ್ಲಿ ಸರ್ಚ್ ಮಾಡಿ free cibil ಸ್ಕೋರ್ ಅಂತ ಟೈಪ್ ಮಾಡಿ. ಈ free cibil ಸ್ಕೋರ್ ಅಂತ ಟೈಪ್ ಮಾಡಿದ್ಮೇಲೆ ನಿಮಗೆ ಮೊದಲನೇ ಆಪ್ಷನ್ ಕಾಣ್ತಾ ಇದೆ, www.cibil.com free CIBIL score ಅಂತ ಕಾಣ್ತಾ ಇದೆ. ನೋಡಿ, ಮೊದಲನೇ website free CIBIL score and report ಅಂತ ಇದೆ. ನಾನು ಇದನ್ನ ಕ್ಲಿಕ್ ಮಾಡ್ತಾ ಇದ್ದೇನೆ. ಈ ವೆಬ್ಸೈಟನ್ನು ಓಪನ್ ಮಾಡಿದ್ಮೇಲೆ ನಿಮಗೆ ಇಲ್ಲೊಂದು ಆಪ್ಷನ್ ಕಾಣ್ತಾ ಇದೆ ನೋಡಿ, get your free CIBIL score ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಈ ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನೀವು free cibil ರಿಪೋರ್ಟನ್ನು ಫ್ರೀಯಾಗಿ ತೆಗಿಬೇಕು ಅಂದರೆ ನೀವು ಈ ಆಪ್ಷನ್ ಕ್ಲಿಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ನ್ಯೂ ಯೂಸರ್ ಮತ್ತು ಎಕ್ಸಿಸ್ಟಿಂಗ್ ಯೂಸರ್ ಇದನ್ನು ಕ್ಲಿಕ್ ಮಾಡಬೇಡಿ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಆಪ್ಷನನ್ನೇ ಕ್ಲಿಕ್ ಮಾಡಬೇಕು, get your free CIBIL score ಅನ್ನೋ ಆಪ್ಷನನ್ನೇ ಕ್ಲಿಕ್ ಮಾಡಬೇಕು. ಬನ್ನಿ, ಇದನ್ನು ಕ್ಲಿಕ್ ಮಾಡಿದ್ರೆ ಅದು ನ್ಯೂ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಈ ನ್ಯೂ ಪೇಜಲ್ಲಿ ಎನ್ರಾಲ್ಮೆಂಟ್ ಯಾವ ಥರ ಪ್ರೊಸೀಜರ್ ಇದೆ ಅಂತ ನಾವು ನೋಡೋಣ. ನೋಡಿ, ಈ ಪೇಜಲ್ಲಿ ಎನ್ರಾಲ್ಮೆಂಟ್ಗೆ email address, password, first name, last name, ID type, ID number, date of birth, pin code, mobile number ಇಷ್ಟು ಕೇಳ್ತಾ ಇದೆ. ಬನ್ನಿ, ನಾವು ಫಿಲ್ ಮಾಡ್ತಾ ಹೋಗೋಣ. ಮೊದಲಿಗೆ ಇಮೇಲ್ ಅಡ್ರೆಸ್ ಕೇಳ್ತಾ ಇದೆ. ನಾನು ಇಮೇಲ್ ಅಡ್ರೆಸ್ಸನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಇಮೇಲ್ ಅಡ್ರೆಸ್ ಆದಮೇಲೆ ಪಾಸ್ವರ್ಡ್ ಕೇಳ್ತಾ ಇದೆ. ಈಗ ಪಾಸ್ವರ್ಡ್ ಹಾಕ್ತಾ ಇದ್ದೇನೆ.
ಈಗ ಫಸ್ಟ್ ನೇಮ್ ಕೇಳ್ತಾ ಇದೆ, ಫಸ್ಟ್ ನೇಮನ್ನು ಟೈಪ್ ಮಾಡ್ತಾ ಇದ್ದೇನೆ. ಈಗ ID type ಕೇಳ್ತಾ ಇದೆ. ಲಾಸ್ಟ್ ನೇಮ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ID type ಕೇಳ್ತಾ ಇದೆ. ID ಟೈಪಲ್ಲಿ most of the cases PAN ಕಾರ್ಡೇ ಆಗಿರುತ್ತೆ. ಅದರಿಂದ ನಾನು ಪ್ಯಾನ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಈಗ ಪ್ಯಾನ್ ಕಾರ್ಡ್ ನಂಬರ್ ಕೇಳ್ತಾ ಇದೆ. ಪ್ಯಾನ್ ಕಾರ್ಡ್ ನಂಬರ್ ಜಾಗದಲ್ಲಿ ಕ್ಯಾಪಿಟಲ್ ಲೆಟರಿಂದನೇ ಫಿಲ್ ಮಾಡಿ. ನನ್ನ ಸಜೆಷನ್ ಕ್ಯಾಪಿಟಲ್ ಲೆಟರ್ಸಿಂದನೇ ಫಿಲ್ ಮಾಡಿ, ಇಲ್ಲ ಎರರ್ ಬರ್ಬೋದು. ಈಗ ನಾನು ಪ್ಯಾನ್ ಕಾರ್ಡ್ ನಂಬರನ್ನು ಹಾಕ್ತಾ ಇದ್ದೇನೆ. ನೋಡಿ, ಪ್ಯಾನ್ ಕಾರ್ಡ್ ನಂಬರ್ ಆದಮೇಲೆ ನಿಮಗೆ ಡೇಟ್ ಆಫ್ ಬರ್ತ್ ಕೇಳ್ತಾ ಇದೆ. ಈಗ ನಾನು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡ್ತಾ ಇದ್ದೇನೆ. ಡೇಟ್ ಆಫ್ ಬರ್ತ್ ಆದಮೇಲೆ ನಿಮಗೆ ಪಿನ್ ಕೋಡ್ ಮತ್ತು ಸ್ಟೇಟ್, ಪಿನ್ ಕೋಡ್ ಮತ್ತು ಮೊಬೈಲ್ ನಂಬರ್ ಕೇಳ್ತಾ ಇದೆ. ಈಗ ನಾನು ಎಂಟ್ರಿ ಮಾಡ್ತಾ ಹೋಗ್ತೇನೆ ನೋಡಿ. ಈಗ ಸ್ಟೇಟ್ ಕೇಳ್ತಾ ಇದೆ, ಸ್ಟೇಟನ್ನು ನಾನು ಸೆಲೆಕ್ಟ್ ನೋಡಿ. ಎಲ್ಲ ಸೆಲೆಕ್ಟ್ ಆದಮೇಲೆ ನಿಮಗೆ ಅಕ್ಸೆಪ್ಟ್ ಅಂಡ್ ಕಂಟಿನ್ಯೂ ಅಂತ ಕೇಳ್ತಾ ಇದೆ. ನಾನು ಇದರ ಮೇಲೆ ಕ್ಲಿಕ್ ಮಾಡಿ ಈಗ ಇದು ಈ ಡೀಟೇಲ್ಸ್ ಎಲ್ಲನ್ನೆಲ್ಲ ವೆರಿಫೈ ಮಾಡಿ ಅದು ಮುಂದಿನ ಹಂತದ ಪ್ರಕ್ರಿಯೆಗೆ ಕರ್ಕೊಂಡು ಹೋಗುತ್ತೆ. ನೋಡಿ, ನಿಮಗೆ ಇಲ್ಲಿ ಮೊಬೈಲ್ ನಂಬರ್ಗೆ ಒಂದು OTP ಹೋಗಿದೆ ಅಂತ ಕೇಳ್ತಾ ಇದೆ. ಇಲ್ಲಿ ಎರಡು ಥರ ವಿಧಾನಗಳಿದೆ. ಒಂದು ಮೊಬೈಲ್ ನಂಬರ್ಗೆ OTP ಆದರೂ ಬರ್ಬೋದು, ಇಲ್ಲ ಅಂದರೆ ನಿಮಗೆ ಇಮೇಲ್ IDಗೆ OTP ಆದರೂ ಹೋಗ್ಬೋದು. ಇದು ಯಾವುದಕ್ಕೆ ಹೋಗುತ್ತೆ ಅಂತ ನಾವು ಹೇಳೋದಕ್ಕೆ ಬರೋದಿಲ್ಲ. ಎರಡು ಪ್ರಕ್ರಿಯೆಯಲ್ಲಿ ಯಾವುದಕ್ಕೆ ಬೇಕಾದರೂ ಅದು OTP ಬರ್ಬೋದು. ಆ OTPಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೋಡಿ, ಈಗ ಮೊಬೈಲ್ ನಂಬರ್ಗೆ ಬಂದಿರುವಂಥ OTPಯನ್ನು ಈಗ ನಾನು ಎಂಟ್ರಿ ಮಾಡ್ತಾ ಹೋಗ್ತೇನೆ. OTP ಹಾಕಿದ ಮೇಲೆ ಇಲ್ಲಿ ಕಂಟಿನ್ಯೂ ಅನ್ನೋದನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ನೋಡಿ, ಈ OTP verify ಆದಮೇಲೆ ನಿಮಗೆ ಇಲ್ಲಿ is this a trusted device ಅಂತ ಕೇಳ್ತಾ ಇದೆ. ಎಸ್ ಕೊಡ್ತೇನೆ. ನೋಡಿ, ಈಗ ಎಸ್ ಅಂತ ಕೊಟ್ಟು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ನೋಡಿ, ಸೈನ್ ಅಪ್ ಸಕ್ಸಸ್ಫುಲ್ ಅಂತ ಬಂದಿದೆ. ಈಗ ಗೋ ಟು ಡ್ಯಾಶ್ ಬೋರ್ಡ್ ಅಂತ ಇದೆ, ಇಲ್ಲಿ ನಾನು ಕ್ಲಿಕ್ ಮಾಡ್ತೇನೆ. ಈಗ ನಿಮಗೆ cibil ರಿಪೋರ್ಟ್ನ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ಲಾಗಿನ್ ಪೇಜಲ್ಲಿ ನಿಮಗೆ ಎಲ್ಲ ಥರದ ನಿಮ್ಮ ಡೀಟೇಲ್ಸ್ ಎಲ್ಲ ಇರುತ್ತೆ, ನೋಡ್ಕೋಬೋದು. ನೋಡಿ, cibil report ಮತ್ತು ವ್ಯೂ cibil report ಅಂತ ಇದೆ, ಪ್ರಿಂಟ್ cibil report ಅಂತ ಇದೆ. ನಿಮಗೆ ಬೇಕಾಗಿರೋ ಆಪ್ಷನನ್ನು ನೀವು ತಗೋಬೋದು. ನೋಡಿ, ಇಷ್ಟೇ ನಿಮಗೆ cibil report ಯಾವ ಥರ ತೆಗೆಯೋದು ಅನ್ನೋದು ಇಲ್ಲಿ ನಾವು ತೋರಿಸ್ಕೊಟ್ಟಿದ್ವಿ. ನೋಡಿ, ಈಗ ಪ್ರಿಂಟ್ cibil report ಮೇಲೆ ಕ್ಲಿಕ್ ಮಾಡಿದ್ದೇನೆ, ಇಲ್ಲಿಂದ ನೀವು ಪ್ರಿಂಟ್ ತಗೋಬೋದು. ಧನ್ಯವಾದಗಳು ನಮ್ಮ ವಿಡಿಯೋವನ್ನು ವಾಚ್ ಮಾಡಿದ್ದಕ್ಕೆ.